ಬಬೀರು
ರಂಗೋಲಿ ಪಾಡ್ರ.
ಪರ್ಬ ಮುಗಿದೆಂಡ ಅಂಡಲ ಕುಡ ಕುಡ ರಂಗೋಲಿ ಪಾಡ್ಗ ಅಂದ್ ಎಂಕುಲು ಪಿದಾಡ್ದೇನೆ ಎನ್ನ ಮೈತ್ ನಾನು ಬುಡ್ರ ಪಿದಾಡ್ನತೆ ಬಾಯ್ ಮಲ್ಪ್ಲೆ. ಎನ್ನ ಮೈತ್ ನೀನು ಪಿದಾಡಂದಿಲ್ಲ ಅಂಚಾರೇನು ಬಸ್ ತಡೆ ಮುಟ್ಟ ಬುಡ್ದು ಬರ್ತಾ ಅಂದ್. ಜಪ್ಪು ತಿರ್ತು ಜಪ್ಪು ತಿರ್ತು ಮುಲ್ತುಲ ಏನ ಸಕ್ಕಸ್ತೆ ಜಪ್ ಉಪ್ಪೈತ ತೀರು ನೆರ್ತೆ ಜಪ್.
ಮಮ್ಮಿ.
ಹಾ ಹಾ ಪಾಡ್ಗ ಬತ್ತದ ಬಡ್ಕ ಚಿಕ್ಕನ್ ಬುಡ್ದು ಬರ್ತದ ಪಾಡ್ಗ ಹೋಯ್ ಅಲ್ಲ ಚಿಕ್ಕ ಪೋಪೆರ್ಗೆ
ಪಪ್ಪ ಬರಸುಟ್ಟು ಪಪ್ಪ.
ಪೊಪ್ಪ ನಮಗೆ ಪಪ್ಪ ವಾರ ಅಪ್ಪ ಇಟ್ಟು ಮೇಲ್ನಂತ ಪೊಪ್ಪ ತೀರು ನೆರ್ಪೇರು ಅಂದತ್ತಾಯ್ತು ಅಲ್ಪ ಪೂರ ಅಂಚ ಮೇಲ್ರ ಬುಪ್ಪುಜಿ ನಾನು ಅಲ್ಪ ತಲೆ ಕೊಂತುಂದೆ ಮಲ್ಪೊಡ್ಚ್ ಪನ್ಯನ್ ಜಾಸ್ತಿ ಮಲ್ಪುನ್ ಜಿಯಾನ ಎಂಕುಲ್ಲನ್ನ ತುಕ ಅಲ್ಪ ಪೋದು ತಿಕ್ಕಾರಂಡ ಅಲ್ಪ ತಿಕ್ವೆ ನಿಕ್ಲೆಗೆ. ಎಂಕುಲು ಬಸ್ ತಡೆ ಬತ್ತ ಜಿಯಾನ್ ದೂರ ಬತ್ತನ್ ಬಾಬೀರು ದೂರ ಬತ್ತ ನೀರು
ಚಿಕನ್ ಬುರ್ರ.
ಬಸ್ ಇಟ್ಟು ಬಿಡ್ರ.
नाम है बस का, इस पे कंचन लिखा है। अभी मैं टिकट देता हूँ।
ಬೇಜಾರಪ್ಪನ್ ಪಿದಾಡ್ನಾಗ ಒಂಜಿ ವಾರ ಇತ್ತೆರತೆ ಎಂಕುಲ್ನೊಟ್ಟುಡೆ ಪರ್ಬ ಏಪ ಪರ್ಬದಪ್ಪ ಬರ್ಪುನಾರ ಎಂಕುಲೊಟ್ಟುಡೆ ಇತ್ತೆರ ಅಂಚ ಪಿದಡ್ನ ಬೇಜಾರಪ್ಪನ್ ದಾದ ಮಲ್ಪುನು ಕಡಪುಡ್ದು ಕೊರೊಡೆತೆ ಅಂಚ ಊರು ಪೋಂದಿಜ್ಜೆರ್ ಆರ್ ಬೇತೆ ಕೊಡಿ ಪೋಂದಿಲ್ಲೆರ್ ಅರೆ ಜಾಬ್ ಪೂರ ಆಂಡ್ ಅಂಚ ಅದೇ ಊರು ಪೋತನೆ ಅಲ್ಲ ಪೋತ್ವೆ ಅಲ್ಲ ಜಾಸ್ತಿ ಬುಲ್ಪರೆ ಇತ್ತನೆ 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 ಏಪಲ ಬರೋಲಿ ಅಂಡ ರಜೆ ಇತ್ತನ್ನ ಮಾತ್ರ ಬರ್ರ ಬೇಜಾರಪ್ಪ ಪೋನಾಗ ಇಂಕೇರ್ಲ ಇಲ್ಲಡೆ ಬತ್ತನ ಪೋರವಲ್ಲಿ ಮಸ್ತ್ ಬೇಜಾರಾಪುಂಡು ಅಂಚ ಬುಕ್ಕ ಪಾತೆರ್ವೆ.
बस का नाम अंकुर है।
ಬಸ್ ಬನ್ನ ಲೇಟ್ ಉಂಡಿಗೆ ಅಂಚ ಎಂಕುಲು ಅಂಗಡಿ ಪೋಯಿಂದ್ ಮಸ್ತ್ ಬಸ್ ಪೋವೊಂದುಂಡು ಶಿರಿಡಿ. ಸ್ಲೀಪರ್ ಅಷ್ಟೇ.
ಏನ್ ಐದು ರೂಪಾಯಿದ ಚಿಪ್ಸ್ ಏತು ಅಂತ ಬರ್ತೀನಿ ಖಾಲಿ ಉಂಡು. ನನಗೇನ್ ಬೇಕು ಚಿಪ್ಸ್ ಮಾತಾ ಮಾತ್ರ ತಗೊಂಡಿ
ನಾನು ಬಸ್ ನಾವು ಬಾರಿ
ಬಸ್ಸಾ? ಅಲ್ಲ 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 ಚಿಕ್ಕ ಬಾಯ್ ಬಲ್ಲೆ. ಆ ಮೈತನೆಲ್ಲ ಪೋಯೆರ್ ಬೇಜಾರಾಪುಂಡು ಪೋನಾಗ ದಾದ ಪಂಡ ಅರ್ಜೆಂಟ್ ಅರ್ಜೆಂಟ್ ಪೋರ ತಿಕ್ಕಂಡ ರಶ್ ಉಂಡತೆ ಇತ್ತೆ. ಪರ್ಬ ಪೂರ ಬತ್ತಿತ್ತಿನ ಇಕ್ಕ ಬೊಂಬಾಯಿ ಪೂರ ಬರ್ಪೇರತೆ ಅಂಚ ಮೊಕುಲು ಬೊಂಬಾಯಿ ದೂರ ಉಲ್ಲೇರ್ ಅಂಚ ಪೂರ ಪೋಪುನಾಗ ರಶ್ ಅಂಚ ಅರ್ಜೆಂಟ್ ಅರ್ಜೆಂಟ್ ಉಲ್ಲಾಯ್ ಪೋಯೆರ್. ಬಾಯ್ ಮಲ್ಪರ್ಲ ಸರಿ ತಿಕ್ಕಿಜ್ಜಿ ದಾದ ಪಂಡ ಟಿಕೆಟ್ ಪೂರ ತೊಜಪಾವಡ ಅರೆ ಸರಿ ಗೊತ್ತು ಜಾತ್ ಅಂಚ ಜಿಯನ್ನ ಪೊಪ್ಪಲಾರ್ಲ ಒಟ್ಟಿಗೆ ಪೋದು ಬಸ್ ತಗ್ಲೆ ಟಿಕೆಟ್ ತೊಜಪಾವನ ಪೂರ ಮಲ್ಪೊಡತೆ ಕನ್ಫರ್ಮ್ ಮಲ್ತೊನಡತೆ ಅಂಚ ಐಕ್ಕೋಸ್ಕರ ಪಿದಾಂಡ್ ಬಸ್ ಎಲ್ಲ. ಹಲೋ ಒಂದ್ ನಿಮಿಷ ಏನಕ್ಕೆ ಕುಲ್ದು ಆ ವಿಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ ಒಂದು ಕೋಡದ ವಿಡಿಯೋ ಮುರಂದ ವಿಡಿಯೋ ಅಂತ ಪಂಡ್ರ ಪೋಪುಜಿ ದಾಯೆ ಪಂಡ ಒಂದು ವಿಡಿಯೋ ಮಲ್ತಿದ್ದು ಇದು ಮಸ್ತ್ ದಿನ ಆಡ್ ಎನ್ನ ಮೈತನೆ ಕೆಲಸ ಪೋಯಿರತ್ತೆ ಅಪ್ಪಾಗ ಮಲ್ತಿದಿನ ವಿಡಿಯೋನೇ ನೀನು ಕಂಟಿನ್ಯೂ ಮಲ್ತೊಂದಿಲ್ಲ. ಮುರಣಿ ಎಂಕ್ ವಿಡಿಯೋ ಗಡಿಬಿಡಿ ಆಂಡ್ ಅಲ್ಪ ಮಲ್ಪರ್ಲ ಗಡಿಬಿಡಿ ಆಂಡ್ ಬೊಕ ಇಲ್ಲಡೆ ಬತ್ತಿ ಬೊಕ್ಕ ಜಿಯನ್ನ ಪಪ್ಪ ಮನದನೆ ಕೆಲಸ ಪಾರಿತ್ತಂಡ ಅಂಚ ಆ ಟಿಫಿನ್ ರೆಡಿ ಮಲ್ಪೊಡಿತ್ತಂಡು ವನಸ್ ಮಲ್ಪೊಡಿತ್ತಂಡು ಜಿಯನ್ ವನಸ್ ಕೊರಡಿತ್ತಂಡು ಅಂಚ ಪೂರ ಗಡಿಬಿಡಿ ಅಂಡ್ ಬಂದು ವಿಡಿಯೋ ನಡೆಗೆ ಸ್ಟಾಪ್ ಮಲ್ತಿದ್ದಿತ್ತೆ ಅಂಚ ಇನ್ನು ಕಂಟಿನ್ಯೂ ಮಲ್ತೊಂದಿಲ್ಲ ವಿಡಿಯೋನು. ಈ ಸರ್ತಿ ಎಂಕ್ ಪರ್ಬ ಮಸ್ತ್ ದಿನ ಇತ್ತೇರು ಖುಷಿ ಆಂಡ್. ಆಂಡ ಫಸ್ಟ್ ಫಸ್ಟ್ ಎಂಕ್ ಮಸ್ತ್ ಬೇಜಾರ ಒಂದಿತ್ತಂಡು. ಪ್ರತಿ ವರ್ಷ ನಾನು ಅಮ್ಮನ ಇಲ್ಲಡೆ ಪೋಂದಿತ್ತೆ ಊರುಗು. ಈ ಸರ್ತಿ ಎಂಕ್ ಪೋರ ಆತಿಜಿ ಅಮ್ಮನ ಇಲ್ಲಡೆ ಬಂದು ಬೇಜಾರ ಒಂದಿತ್ತಂಡು. ಏರ್ಲ ಇಜ್ಜೆನ್ ಅಮ್ಮನ ಇಲ್ಲಡ್ದು ಬಂದು ಮಸ್ತ್ ಒಂಥರ ಒಂದು ಇತ್ತಂಡು. ಅವು ಏಪಲ ನಮ್ಮ ಪರ್ಬದಪ್ಪಗ ಊರು ಪೋಪುನಕ್ಲೆಗ್ ಅಂಚ ಆಪುಂಡತೆ. ಒಂಜಿ ಸರ್ತಿ ಪೋಜಿನ ತರ ಮನಸ್ಸು ಬೇಜಾರ್ ಬೇಜಾರ ಇಪ್ಪುಂಡು. ಅಂಚೆನ ಒಂದು ಇತ್ತಂಡ ಅಣ್ಣ ಬೊಕ್ಕ ಎಂಕ್ ಖುಷಿ ಆಂಡ್. ಅತಿಗೆನಕುಲು ಪೂರ ವಿರಾರ್ ಬತ್ತೇರು, ಅಣ್ಣನಕುಲು ಬತ್ತೇರು, ಬೊಕ್ಕ ಎನ್ನ ಮೈತನೆ ಪೂರ ಬತ್ತೇರು. ಅಂಚ ಮಸ್ತ್ ಖುಷಿ ಆಂಡ್. ಮೈತನೆ ಸುರುಕೊರ ಬತ್ತಿತ್ತೇರು. ಆರೆಗ್ ಮೂಲು ಬೊಂಬಾಯಿಡ್ ಜಾಬ್ ಆಂಡತೆ. ಅಪಗಾರ್ ಅಪ್ಪ ಅಲ್ಗ ಹೊರ್ಚು ಬಾಬಾ ಮೊಬೈಲ್ ಅಲ್ಗೊಂಡು ತಿರ್ತು ಕುಲ್ಲೆ ಮೂಲು ಅಂಚ ಆ ಸೋಪೊಡು ಕುಲ್ಲೆ. ಆ ಜಾಬ್ ಆಂಡತೆ ಮೂಲು. ಅಪ್ಪ ಬತ್ತಿತ್ತೇರು. ಯಾನಪ್ಪ ವೀಡಿಯೋ ಮಲ್ಪರ ಪೋದಿತ್ತಿಜಿ. ದಾಯೆ ಪಂಡ ಕೆಲವುದಕ್ಲೆಗ್ ಕೆಲಸ ಸರಿ ಸಟ್ಟ ಆಪುಜಿ, ಕೆಲವು ಫುಡ್ ಆಪುಜಿ, ಅಂಚ ಪೂರ ಇಪ್ಪುಂಡತೆ ಪ್ರಾಬ್ಲಮ್. ಐಕೋಸ್ಕರ ಬೊರ್ಚಿ ಪಂದ್ ಒರಾನೆ ನಮ್ಮ ವೀಡಿಯೋ ಮಲ್ತದ್ ಆ ಸರಿ ಆಪುಜಿ ಅತ್ತೆ, ಅಕ್ಲೆಗ್ಲ ಸರಿ ಆಪುಜಿ, ಬೊಕ್ಕ ನಮಕ್ಲ ಸರಿ ಅತ್ತತೆ ಅಂಚ ಪೂರ ಮಲ್ಪುನ ಪಂದ್. ಐಕ್ ಮುರಾನಿ ಪೂರ ಫ್ಯಾಮಿಲಿ ದಕ್ಕುದು ಒಟ್ಟಿಗೆ ಇಪ್ಪುನಗ ಏನು ವೀಡಿಯೋನು ಮಲ್ತದೆ ಅಂಚ. ಪೋಯ್ ಬೊಕ್ಕ ಅಂತ ಅತಿಗೆ ನಕಲು ಪೋಯ್ ಬೊಕ್ಕಲ ಉರುವಾಂಡ್, ನಮ್ಮ ಇತ್ತನೆಲ್ಲ ಪೋಯ್ ಬೊಕ್ಕ ಉರುವಾಂಡ್. ದಾಯೆ ಪಂಡ ಇತ್ತನತೆ ಒಂಜಿ ನಾಲ್ ದಿನ ಒಟ್ಟಿಗೆ ಇತ್ತನತೆ, ಪಾತೆರೊಂದು ತೆಲ್ತೊಂದು ಪೂರ ಇತ್ತನತೆ. ಅಂಚ ಉರುವ ಒಂದು ಇತ್ತಂಡ. ಬೊಕ್ಕ ದಾದ ಪಂಡ ಅವೇ ಅರೆ ಬೊಂಬಾಯಿಡ್ ಬೇಲೆ ತಿಕ್ಕಣತೆ. ಅಂಚ ಪೂರ ಕನ್ಫರ್ಮ್ ಆಯ್ ಬೊಕ್ಕ ವೀಡಿಯೋ ಮಲ್ತೇನೆ. ಬೊಕ್ಕ ಬೊಕ್ಕ ದಾದ ಪನ್ಪುನು ಬೊಕ್ಕ ದಾದ ಪನ್ಪುನು ಹಿಂಗೆ ಮದತ್ ಪೋಪುಂಡು. ಪಾತೆರೊಂದು ಇಪ್ಪುನಗ ಇನ್ನಂಡಲ ಮದತ್ ಪೋವೊಂದು ಇಪ್ಪುಂಡು. ಅಂಚ ಬೊಕ್ಕ ಅತಿಗೆ ನಕಲು ದುಂಬು ಪೋದಿತ್ತೇರು ದುಮ್ನಾನಿ ಐರ್ದೊಕ್ಕ ಮನದಾನಿ ನಮ್ಮ ಇತ್ನೆ ಪೋಯಿರತ್ತೆ. ಅಂಚ ಬೊಕ್ಕ ಎಂಜಾಯ್ ಮಲ್ತ ಈ ಸರಿ ಪರ್ಬ ಮಾತ್ರ ಮಸ್ತ್ ಖುಷಿ ಆಂಡ್. ಎಂಕ್ಲೆರ್ದ್ ಹೆಚ್ಚ ಜೋಕುಲೇ ಖುಷಿ ಆಂಡ್. ಆ ಪಟಾಕಿ ಬುಡಪ್ಪರ ಅಂಚ ಪೂರ ಇತ್ತನತೆ, ಮಸ್ತ್ ಖುಷಿ ಆಂಡ್. ಜಿಯಾನಗಂತೂ ಆ ಜಿಯಾನಗ್ಲಾತೆ ನಿಯಾನಗ್ಲಾತೆ ಅಕ್ಲೆ ಮಸ್ತ್ ಖುಷಿ ಆಂಡ್. ಆ ಪರ್ಬ ಪರ್ಬ ಅಂದ್ ಜಿಯಾನ್ ಇತ್ತೆಲ್ಲ ಪನ್ಪೆ, ಮಮ್ಮಿ ಪರ್ಬ ಬರ್ತೇನೆ ಪರ್ಬ ಬರ್ತೇನೆ ಅಂದ್. ಪಿದಾಯ್ದ ಲೈಟ್ ಅವು ಪಾಡುವತೆ ನಮ್ಮ ಪರ್ಬದ ಲೈಟಿಂಗ್ ಪೂರ ಐನ್ ಇತ್ತೆಲ್ಲ ಚಾಲ್ ದಿವೋಡು. ಅಂಚ ಖುಷಿ ಎಂಜಾಯ್ ಆಂಡ್, ಎಂಕ್ಲ ಖುಷಿ ಆಂಡ್. ಅಂಡ್ ಒಂಚೂರು ಬೇಜಾರ ಅಂದ್ ಇಪ್ಪುಂಡು ಶಾನ್ಲ ಊರು ಪೋತುಂಡ ಊರುಡ್ಲ ಮಲ್ತದೊಲಿ ಅತ್ತ ಅಂದ್. ದಾಯೆ ಪಂಡ ಊರ್ದ ಬೇತೆನೆ ಮೌಲು ಬೊಂಬಾಯಿಡ್ ನಮ್ಮ ಮಲ್ಪತೆ ಅವು ಬೇತೆನೆ ಇಪ್ಪುಂಡು. ಆ ಊರುಡಿತ್ತನಕ್ಲೆ ಮಾತ್ರ ಗೊತ್ತಿಪ್ಪುಂಡು ಊರ್ದ ಪರ್ಬ ನಮಕ್. ದಾಲ ಮಲ್ತಿಜಿಂಡಲ ಎಟ್ಲೀಸ್ಟ್ ಒಂಜಿ ಖುಷಿ ಆಪುಂಡು. ಏರಾಂಡಲ ಬರ್ಪೇರು ಪಾಡ್ಯ ಬಲಸನ ಪೂರ ಇಪ್ಪುಂಡು ಅವು ಎಂಕ್ ಮಸ್ತ್ ಇಷ್ಟ, ಅವು ಖುಷಿ ಆಪುಂಡು ಪೂರ ಪಂದ್.
ಮಮ್ಮಿ
ಅಂಚ ಅವು ಒಂಚೂರು ಬೇಜಾರಾತಂಡು. ತೂಕ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಪರ್ಬ ಪೋರಾಂಡ ಪೋಕ.
ಬೂರ್ನಾಗೆ ಬದ್ದನ್ವನ್.
ಆ ಓಕೆ ಜಿಯಾನ್ಲ ಉಲ್ಲೆ, ಜಿಯಾನಗ್ಲ ನನ್ನ ಬರ್ಪಿ ಬರಡ್ದೊಕ್ಕ ಸ್ಕೂಲ್ ಶುರು. ಹಾಯ್ ಬಲ್ಲೆ.
ಹಾಯ್.
ಪರ್ಬ ಖುಷಿ ಅಂಡತೆ ಈ ಸರ್ತಿ ಎಂಜಾಯ್ ಮಲ್ತಾರೆ.
ಹಾ. ಹಾ.
ಆ ಬೊಕ್ಕೊಂಜಿ ವಿಷಯ ದಾದ ಪಂಡ ಜಿಯಾನ್ ಎಂಕ್ ಮೇಕಪ್ ಮಲ್ಪೆಗೆ ಅವು ಏನಪ್ಪ ಪಂಡ ಆ ಇತ್ತೆ ಪನ್ನಿ ಬಾ ಮಮ್ಮಿ ಆನಿರೆ ಮೇಕಪ್ ಮಲ್ಪೆ ಅಪ್ಪ ಎಂಕ್ ಮಂಡೆ ಪೋಂಡು. ಅವು ಒಂಜಿ ವೀಡಿಯೋ ಮಲ್ಪುಗ ಪಂದ್ ತೂಕ ಎಂಚ ಮೇಕಪ್ ಮಲ್ಪೆಂದು. ಅಂಚ ಇತ್ತಂಡ ನಿಕುಲು ಮಸ್ತ್ ಲೈಕ್ ಮಲ್ಪ್ಲೆ ಮಲ್ಪಾಡು ಪಂದ್ ಇತ್ತಂಡ ಮಸ್ತ್ ಲೈಕ್ ಮಲ್ಪ್ಲೆ. ನೆಕ್ಸ್ಟ್ ವೀಡಿಯೋಡು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ವೀಡಿಯೋಡು ಬಾಬು ಮೇಕಪ್ ಮಲ್ಪುನ ವೀಡಿಯೋ ಅದೇ.
ಹ್ಮ್.
ಇರ ಮೇಕಪ್ ಮಲ್ಪುವಾರ ಮಮ್ಮಿಗೆ ಇರ ಬರ್ಪುಣ್ ಮಲ್ಪಾರ.
ಹ್ಮ್. ನಂಬರ್ ಫೋನ್.
ಓಕೆ ತೂಕ ಜಿಯಾನ್ ಚಾಲೆಂಜ್ ರೆಡಿ ದೆತೊನ್ಲ ಚಾಲೆಂಜ್ ದೆತೊನ್ ರೆಡಿ ಇಲ್ಲಾರ ಅಲ್ಲೇ ಜಿಯಾನ್ ರೆಡಿ ಇಲ್ಲೆಗೆ ನಿಕುಲ್ಲ ಇಂಕ್ ಲೈಕ್ ಮಲ್ ಮಸ್ತ್ ಲೈಕ್ ಮಲ್ಪ್ಲೆ.
ಹಾ.
ಅಪ್ಪ ಹಿಂಗ್ ಗೊತ್ತಾಪುಂಡು ನಿಕುಲ್ಲ ಜಿಯಾನ್ನ ಮೇಕಪ್ ತೂವರ ಏನ ಕಾತೊಂದುಲ್ಲಾರು ಪಂದ ತೆಪ್ಪು.
ಹ್ಮ್.
ಅಂಚ ಬೊಕ್ಕ ದಾದ ಪಂಡ ಆ ಫ್ರೆಂಡ್ಸ್ ಇನಿ ಬೊಕ್ಕ ದಾದ ಬೊಕ್ಕ ಮದತ್ ಪೋಂಡು ಎಂಕ್ ದಾದಪ್ಪ ನೋಡಿತ್ತಲ್ಲ ಮದತ್ ಪೋಂಡು. ತೂಕ ನೆಕ್ಸ್ಟ್ ಡೇ ಏಪಲ ನೆನಪತ್ತುಂಡ ಅಪ್ಪ ಪನ್ಪೆ ನಿಕ್ಲೆಗ ತಪ್ಪು ಅಂದತ್ತೆ.
ಹಾ.
ಅಂಚ ಪಂಡೆ ಬೊಕ್ಕ ದಾದ ದಾಲಿಜ್ಜಿ. ಅವೇ ಆ ಫ್ರೆಂಡ್ಸ್ ಇನಿತ್ತ ಎಲ್ಲೆ ವಿಡಿಯೋ ನೀಡೆಗೆ ಎಂಡ್ ಮಲ್ಪುಗ. ನೆಕ್ಸ್ಟ್ the video ತಿಕ್ಕಗ. ಒಂಜಿ ವೇಳೆ ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲಾ ಬಾಯ್ ಬಾಯ್.
ಬಾಯ್ ಬಾಯ್.
ಕಿಶ್ಕೊಲೆ ಅಂಚ ಎಂಕತ್ತ ವೆರಿ ಗುಡ್.